ಆಗಲಿಲ್ಲ ಅಂದಮೇಲೆ ಮಹಾವಿಷ್ಣು ಅವರಲ್ಲಿ ಒಂದು ವಿಶೇಷವಾದ ಚರ್ಚೆ ಮಾಡ್ತಾರೆ. ಅಯ್ಯ ಮಧುಕೈಟಭರೇ, ನಿಮ್ಮನ್ನ ಸಂಹರಿಸ್ಲಿಕ್ಕಂತೂ ಆಗಲಿಲ್ಲ, ನನ್ನಿಂದ ಏನಾದರೂ ವರವನ್ನು ಪಡೆದುಕೊಳ್ಳಿ, ನಿಮಗೆ ಒಳ್ಳೇದಾಗುವಂಥ ವರವನ್ನು ಕೊಡ್ತೀನಿ ಅಂತ ಕೇಳ್ತಾರೆ. ಆಗ ಮಾತಲ್ಲಿ ಅವರನ್ನ ಕಟ್ಟಾಕ್ಲೇಬೇಕಂತ ಮಹಾವಿಷ್ಣು ನಿರ್ಣಯ ಮಾಡಿಕೊಂಡಿರ್ತಾರೆ. ಇದೇ ಒಂದು ಉದ್ದೇಶದಲ್ಲಿ ಆ ಒಂದು ಮಾತನ್ನ ಕೇಳಿದಾಗ ಮಧುಕೈಟಭರು ತಮ್ಮ ಒಂದು ವಿವೇಚನೆಗೆ ಬರದೆ ಈ ಒಂದು ವಿಚಾರದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀನು ನಮ್ಮನ್ನ ಸಂಹರಿಸ್ಲಿಕ್ಕಾಗಿಲ್ಲ ಅಂದಮೇಲೆ ನಮ್ಗೇನು ವರ ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ಓಕೆ, ಒಳಗೆ ನೀವೇನು ಇವತ್ತು ಬನವಾಸಿಗೆ ಬಂದಿದೆಲ್ಲ, ಬನವಾಸಿ ಕರ್ನಾಟಕದ ಮೊದಲ ರಾಜಧಾನಿ ಅಂತ ಹೇಳ್ತೀವಿ. ಅಂದರೆ ನಾವೀಗ ಬನವಾಸಿ ಬಂದಾಗ ನಮಗೆ ನೋಡ್ಲಿಕ್ಕೆ ಸಿಗ್ತಕ್ಕಂಥ ಸ್ಥಳ ಅಂದರೆ ಉಮಾಮಧುಕೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ಲಿಂಗ ಬಂದ್ಬಿಟ್ಟು ಜೇನುತುಪ್ಪದ ಬಣ್ಣದಲ್ಲಿದೆ. ನಾವೀಗ ಜೇನುತುಪ್ಪವನ್ನು ಮಧು ಅಂತ ಕರೆಯೋದ್ರಿಂದ, ಜೇನುತುಪ್ಪದ ಬಣ್ಣದಲ್ಲಿ ಲಿಂಗ ಇರೋದ್ರಿಂದ ವ್ಯಾವಹಾರಿಕವಾಗಿ ಮಧುಕೇಶ್ವರ ಅಂತ ಹೇಳ್ತೀವಿ. ಹಾಗೆ ಪುರಾಣೋಕ್ತಿ ಹಿನ್ನೆಲೆ ಪ್ರಕಾರ ಈ ಒಂದು ಲಿಂಗ ಬಂದ್ಬಿಟ್ಟು ಮಹಾವಿಷ್ಣುವಿನ ಕಾಲದಲ್ಲಿ ನಿರ್ಮಾಣ ಆಗಿದೆ ಅನ್ನೋ ಇತಿಹಾಸ ಇದೆ. ಅಂದರೆ ಮಹಾವಿಷ್ಣುವಿನ ಕಾಲದಲ್ಲಿ ಈ ಮಧುಕೈಟಭರು ವಿಷ್ಣುವಿನ ಕಿವಿಯಿಂದ ಜನಿಸಿರ್ತಾರೆ. ವಿಷ್ಣುವಿನ ಕಿವಿಯಿಂದ ಜನಿಸಿದಾಗ ಅವರು ಲೋಕಕ್ಕೆ ಕಂಟಕವಾಗಿ ಬರ್ತಾರೆ. ಲೋಕಕಂಟಕವಾಗಿ ಬಂದಾಗ ಆ ಮಧುಕೈಟಭರಿಂದ ಲೋಕದಲ್ಲಿ ತೊಂದರೆ ಉಂಟಾದಾಗ, ಲೋಕ ಕಲ್ಯಾಣಾರ್ಥ ಕಾರ್ಯಗಳಲ್ಲಿ ತೊಂದರೆ ಆದಾಗ ಬ್ರಹ್ಮ ಮತ್ತು ಶಿವದೇವರವನ್ನ ಸಂಹರಿಸಕ್ಕಂತೇಳಿ ಪ್ರಯತ್ನ ಪಡ್ತಾರೆ. ಆದರೆ ಈ ಬ್ರಹ್ಮನಿಗೂ ಮತ್ತು ಶಿವದೇವರಿಗೂ ಅದನ್ನು ಸಂಹರಿಸ್ಲಿಕ್ಕಾಗಿಲ್ಲ ಅಂದಾಗ ಅವರು ವಿಷ್ಣುವಿನಲ್ಲಿ ಮೊರೆ ಹೋಗ್ತಾರೆ. ಕಾರಣ, ವಿಷ್ಣುವಿನಿಂದಲೇ ಜನಿಸಿರೋದ್ರಿಂದ ಮಧುಕೈಟಭರು ನಿನ್ನ ಮಕ್ಕಳಿಂದ ಲೋಕ ಕಲ್ಯಾಣ ಕಾರ್ಯಗಳಲ್ಲಿ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ಮಹಾವಿಷ್ಣುವಿನಲ್ಲಿ ಅವರನ್ನ ಸಂಹರಿಸಿ ಲೋಕೋದ್ಧಾರ ಮಾಡು ಅಂತ ಕೇಳ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಮಹಾವಿಷ್ಣು ಅವರನ್ನ ಸಂಹರಿಸಕ್ಕಂತೇಳಿ ಬಂದಾಗ ಅವರನ್ನ ಸಂಹರಿಸಲಿಕ್ಕೆ ಆಗೋದಿಲ್ಲ. ಕಾರಣ, ಅವರು ಶಿವನನ್ನು ಕುರಿತು ತಪಸ್ಸು ಮಾಡಿ ಅಜರಾಮರರಾಗಿ ವರ ಪಡೆದಿರ್ತಾರೆ. ಈ ಒಂದು ಉದ್ದೇಶದಿಂದ ಅವರನ್ನ ಸಂಹರಿಸಲಿಕ್ಕಾಗಲ್ಲ. ಆಗ ವಿಷ್ಣುವಿನಲ್ಲಿ ಮತ್ತೆ ಆ ಒಂದು ಮಧುಕೈಟಭರಲ್ಲಿ ಒಂದು ಸಂವಾದ ಆಗತ್ತೆ. ನಿಮ್ಮನ್ನ ಸಂಹರಿಸ್ಲಿಕ್ಕಂತೂ ಆಗ್ಲಿಲ್ಲ, ಮಹಾವಿಷ್ಣು ಅವರನ್ನ ಯುಕ್ತಿಯಿಂದ ಸಂಹರಿಸ್ಬೇಕಂತೇಳಿ ವಿಚಾರ ಮಾಡ್ತಾರೆ. ಅಂದ್ರೆ ಅವರನ್ನ ಸೋತ್ಲಿಕ್ಕಾಗಲ್ಲ, ಸಂಹರಿಸ್ಲಿಕ್ಕಾಗಲ್ಲ ಅಂದಮೇಲೆ ಮಹಾವಿಷ್ಣು ಅವರಲ್ಲಿ ಒಂದು ವಿಶೇಷವಾದ ಚರ್ಚೆ ಮಾಡ್ತಾರೆ. ಅಯ್ಯ ಮಧುಕೈಟಭರೇ, ನಿಮ್ಮನ್ನ ಸಂಹರಿಸ್ಲಿಕ್ಕಂತೂ ಆಗ್ಲಿಲ್ಲ, ನನ್ನಿಂದ ಏನಾದರೂ ವರವನ್ನು ಪಡೆದುಕೊಳ್ಳಿ, ನಿಮಗೆ ಒಳ್ಳೇದಾಗುವಂಥ ವರವನ್ನು ಕೊಡ್ತೀನಿ ಅಂತ ಕೇಳ್ತಾರೆ. ಆಗ ಮಾತಲ್ಲಿ ಅವರನ್ನ ಕಟ್ಟಾಕ್ಲೇಬೇಕಂತ ಮಹಾವಿಷ್ಣು ನಿರ್ಣಯ ಮಾಡಿಕೊಂಡಿರ್ತಾರೆ. ಇದೇ ಒಂದು ಉದ್ದೇಶದಲ್ಲಿ ಆ ಒಂದು ಮಾತನ್ನ ಕೇಳಿದಾಗ ಮಧುಕೈಟಭರು ತಮ್ಮ ಒಂದು ವಿವೇಚನೆಗೆ ಬರದೆ ಈ ಒಂದು ವಿಚಾರದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀನು ನಮ್ಮನ್ನ ಸಂಹರಿಸ್ಲಿಕ್ಕಾಗಿಲ್ಲ ಅಂದಮೇಲೆ ನಮ್ಗೇನು ವರ ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ಆಗ ಮಹಾವಿಷ್ಣು ಹೇಳ್ತಾನೆ, ಆಯ್ತಪ್ಪ, ಹಾಗಿದ್ರೆ ಏನ್ ಬೇಕು ಅಂತ ಕೇಳಿದಾಗ ನಿನಗೇನು ವರ ಬೇಕೋ ನಾವೇ ಕೊಡ್ತೀವಿ, ಕೇಳ್ಕೊ ಅಂತ ಹೇಳ್ಬಿಡ್ತಾರೆ ಬಾಯಿ ತಪ್ಪಿ. ಆಗ ರಾಕ್ಷಸರು ಕೊಟ್ಟ ಮಾತಿಗೆ ತಪ್ಪೋರೆಲ್ಲ ಒಂದು ಉಕ್ತಿ ಕೂಡ ಇದೆ. ಅದೇ ರೀತಿ ಮಹಾವಿಷ್ಣು ಅವರ ಮಾತು ಬರ್ತಿದ್ದಂಗೆ ಕೇಳ್ತಾನೆ, ನಿಮ್ಮನ್ನ ಸಂಹರಿಸ್ತಕ್ಕಂಥ ವರವನ್ನು ಪ್ರದಾನ ಮಾಡಿ ಅಂತ ಕೇಳ್ಬಿಡ್ತಾನೆ. ಅದೇ ರೀತಿ ಅವರನ್ನು ಮಾತಲ್ಲಿ ಕಟ್ಟ ಹಾಕಿದ ನಂತರದಲ್ಲಿ ಮಹಾವಿಷ್ಣುವಿಗೆ ಅವರು ಆಯಿತು ನಮ್ಮನ್ನು ಸಂಹರಿಸ್ತಕ್ಕಂತೇಳಿ ವರವನ್ನು ಕೊಡ್ತಾರೆ. ವರ ಪ್ರಾಪ್ತಿ ಆಗತ್ತೆ. ಆದರೆ ಅವರು ಒಂದು ಬೇಡಿಕೆ ನೀಡ್ತಾರೆ, ಅಂದರೆ ತಮ್ಮ ಹೆಸರು ಯಾವಾಗಲೂ ಕೂಡ ಭೂಲೋಕದಲ್ಲಿ ಶಾಶ್ವತವಾಗಿರಬೇಕು ಅಂತ. ಅದೇ ಉದ್ದೇಶದಿಂದ ಭೂಲೋಕದಲ್ಲಿ ಎರಡು ಲಿಂಗ ರೂಪದಲ್ಲಿ ಪ್ರತಿಷ್ಠಾಪನೆಗಳನ್ನು ಮಾಡ್ತಾರೆ. ಅಂದರೆ ಈ ಒಂದು ಬನವಾಸಿಯಲ್ಲಿ ಮಧು ಅನ್ನೋ ರಾಕ್ಷಸನಲ್ಲಿ ಇಟ್ಕೊಂಡು ಮಧುಕೇಶ್ವರ ಅಂತೇಳಿ ಶಿವಲಿಂಗ ಪ್ರತಿಷ್ಠಾಪನೆ ಆದರೆ, ಇಲ್ಲಿಂದ 25 ಕಿಲೋಮೀಟರ್ಲಿ ಶಿವಮೊಗ್ಗ ಜಿಲ್ಲೆಯ ಬಾರ್ಡರ್ಲಿ ಇರ್ತಕ್ಕಂಥ ಕೋಟಿಪುರ ಅಂತೇಳಿ ಊರು ಬರುತ್ತೆ ಆನ್ಮಟ್ಟಿಲಿ, ಅಲ್ಲಿ ಕೈಟಭೇಶ್ವರ ಅಂತೇಳಿ ದೇವಸ್ಥಾನ ಇದೆ.